ಹಲೋ ನಮಸ್ತೆ, indu Mane vlogs ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ನನಗೆ ಈಗಲೂ ತನಕ, ನಿಮ್ಮೆಲ್ರಿಗೂ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರಿ, ದಯವಿಟ್ಟು ನೀವು ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ನಾನು ಮಾಡಿರ್ತಕ್ಕಂಥ ಫಸ್ಟ್ ವಿಡಿಯೋನ ನಿಮಗೆ ನೋಟಿಫಿಕೇಷನ್ ಸಿಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸೋಮವಾರದ ಈವ್ನಿಂಗ್ ವ್ಲಾಗನ್ನು ಶುರು ಮಾಡ್ತಿದ್ದೇನೆ. ಸೋಮವಾರ ಅಮ್ಮನ ಮನೆಯಿಂದ ಬಂದದ್ದು ಬೆಳಿಗ್ಗೆನೆ. ಅದರ ನಂತರ ಈವ್ನಿಂಗ್ ಹಸ್ಬೆಂಡ್ ಬರುವಾಗ ಮಾಂಜಿ ಏನು ಹೇಳ್ತಾರೆ ಪಾಂಪ್ಲೆಟ್ಸ್ ಅದನ್ನು ತೆಗೆದುಕೊಂಡು ಬಂದರು. ಅದರದ್ದೊಂದು ಮಸಾಲ ಹೇಗೆ ಮಾಡೋದು, ಆ ಒಂದು ಮಾಡುವಾಗ ಮೀನಿದು ನೀವು ನೋಡ್ತಾ ಇರ್ಬೋದು, ಆ ರವ ಬಿಟ್ಕೊಳ್ಳದೇ ಇರುವಾಗೆ ಹೇಗೆ ಮಾಡಬೇಕು ಅನ್ನೋದನ್ನು ಸಿಂಪಲ್ಲಾಗಿ ನಾನೇನು ಮಿಕ್ಸ್ ಮಾಡೋದಿಲ್ಲ, ಮನೆಯಲ್ಲೇ ಇರುವಂಥದ್ದು. ಅದರಲ್ಲಿ ಕೂಡ ಬೇರೆ ಬೇರೆ ಏನೆಲ್ಲ ಮಿಕ್ಸ್ ಮಾಡ್ತಾರಲ್ಲ ಬಿಟ್ಕೊಳ್ಬಾರ್ದು, ಅದೇನು ಮಾಡೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಇವತ್ತಿನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಹಾಗೆಯೇ ಎಲ್ಲ ಮೀನಿನ ಮಸಾಲಾಗಿ ಪಾಂಪ್ಲೆಟ್ ಮೀನಿಗೆ ಮಸಾಲ ಮಾಡುವಂಥದ್ದು ಸ್ವಲ್ಪ ಚೇಂಜಸ್ ಇರ್ತದೆ. ಸೊ ಅದು ಹೇಗೆ ಅನ್ನೋದನ್ನು ತೋರಿಸ್ತೇನೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಹಸ್ಬೆಂಡ್ ಬರುವಾಗ ಎರಡೇ ಮೀನು ಸಿಕ್ಕಿದ್ದಂತೆ, ಹಾಗೆಯೇ ಎರಡು ಪಾಂಪ್ಲೆಟ್ಸ್ ತೆಗೆದುಕೊಂಡು ಬಂದಿದ್ದಾರೆ. ಮಾಂಜಿ ಅಂತ ಹೇಳ್ತಾರೆ ಇನ್ನೊಂದು ಇದರಲ್ಲಿ. ಇಲ್ಲಿ ನೋಡ್ಬೋದು ಕಟ್ ಮಾಡಿಕೊಂಡು ಬಂದಿದ್ದಾರೆ. ಅದರಲ್ಲಿ ಇಲ್ಲಿ ಒಳಗಡೆ ಏನಿರ್ತದೆ, ಇಲ್ಲಿ ತುಂಬಾ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗ್ತದೆ. ಹಾಗೆ ಏನು ತಲೆಯ ಬಾ ಸೈಡಲ್ಲಿ ಏನಿದೆಲ್ಲ ಅದು ಕಂಪ್ಲೀಟಾಗಿ ನಾನು ತೆಗೆದುಕೊಳ್ತೇನೆ, ಅದನ್ನೆಲ್ಲ ಇಡೋದಿಲ್ಲ. ಸ್ವಲ್ಪ ತಲೆನೇ ಇಟ್ಕೊಳ್ತೇನೆ, ಬೆಕ್ಕಿಗಾದರೂ ಆಗ್ತದಲ್ಲ ನಾವು ಮಾಡಿದರೆ ಅಂತ. ಹಾಗೆಯೇ ಒಳಗಡೆ ಏನು ಕಪ್ಪಾಗಿರ್ತವಲ್ಲ ಅದನ್ನು ನೀಟಾಗಿ ಮಾತ್ರ ನೀರಿನಲ್ಲಿ ತೊಳೆದುಕೊಳ್ಬೇಕು. ಹಾಗೆಯೇ ನಾನಿಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನಮಗೆ ಇಲ್ಲಿ ನಾನು ಮೀನು ತೆಗೆದುಕೊಳ್ತೇನೆ, ಮೀನು ತುಂಬಾ ಇಷ್ಟ. ಆದರೆ ಹಾಗಂತ ಮೀನನ್ನು ತುಂಬಾ ತಿನ್ನಲಿಕ್ಕೆ ಹೋಗೋದಿಲ್ಲ. ಒಂದು ಊಟದ ಜೊತೆ ಸೈಡಿಗೆ ಒಂದು ಪೀಸ್ ಆದರೂ ಇದ್ದರೆ ಅದೊಂದು ಊಟ ಒಂದು ತೃಪ್ತಿ ಅಂತಲೇ ಹೇಳ್ಬೋದು. ಅಷ್ಟು ನನಗೆ ಮೀನು ತುಂಬಾ ಇಷ್ಟ. ಈ ಚಿಕನ್ನು ಮತ್ತು ಬೇರೆನೆಲ್ಲ ಇಷ್ಟಪಡೋದಿಲ್ಲ, ಒಂದು ಸೈಡಿಗೆ ಒಂದು. ಅದರಲ್ಲಿ ಚಿಕ್ಕವ ಕೂಡ ಅಷ್ಟಕ್ಕಷ್ಟೇ, ದೊಡ್ಡವನು ಕೂಡ ದೊಡ್ಡವ ನನ್ನ ಹಾಗೆ ಸ್ವಲ್ಪ ತೆಗೆದುಕೊಳ್ತಾನೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನಾನು ಕ್ಲೀನ್ ಮಾಡಿ ಇಲ್ಲಿ ಮಧ್ಯಭಾಗ ನೋಡ್ಬೋದು, ಇಲ್ಲೆಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ನಾನು ಇದೆರಡನ್ನು ಕ್ಲೀ ಕಟ್ ಮಾಡ್ಕೊಳ್ತೇನೆ. ಇಲ್ಲಿ ಮೊದಲು ಕಟ್ ಮಾಡುವಾಗ ನಮ್ಮ ಚಾಕು ಮಾತ್ರ ಶಾರ್ಪ್ ಇರಬೇಕು, ಮೀನು ಒಂದೇ ಸಾರಿ ಇದಾಗಬೇಕು. ನಾನು ಕಲ್ಲಲ್ಲಿ ಮೀನು ಕಟ್ ಮಾಡುವಾಗ ಯಾವಾಗಲೂ ಏನು ಮಾಡ್ತೇನೆ ಹೇಳಿದರೆ, ಚ ಕಲ್ಲು ಬರ್ತದಲ್ಲ, ಅದು ಶುಂಠಿ ಬೆಳ್ಳುಳ್ಳಿ ಏನು ಗುದ್ದುತ್ತೇವಲ್ಲ, ಆ ಕಲ್ಲಿಂದ ಸ್ವಲ್ಪ ಶಾರ್ಪ್ ಮಾಡ್ಕೊಳ್ತೇನೆ ಯಾವತ್ತು ಮೀನು ಕಟ್ ಮಾಡುವಾಗ. ಆಗ ಬೇಗನೆ ನಮಗೆ ಅದು ಒಂದೇ ಸಾರಿ ಕಟ್ ಮಾಡುವಾಗ ಇದಾಗ್ತದೆ, ನೀವು ನೋಡ್ಬೋದು. ಇನ್ನೊಂದು ಮೀನು ಕಟ್ಟುವಾಗ ಮೀನು ಕಟ್ ಮಾಡುವಾಗ ಫ್ರೈ ಮಾಡುವಾಗ ನಮಗೆ ಏನು ಮಧ್ಯೆ ಮಧ್ಯೆ ಕಟ್ ಮಾಡ್ತೇವಲ್ಲ, ಹತ್ತಿರ ಹತ್ತಿರದಲ್ಲಿ ಕಟ್ ಮಾಡಬೇಕು. ಹಾಗೆ ಕಟ್ ಮಾಡೋದ್ರಿಂದ ಮೀನಿನ ಮಸಾಲೆ ಏನಾಗ್ತದೆ, ಅದರೊಳಗೆ ತುಂಬಾ ಹಿಡ್ಕೊಳ್ಳಿಕ್ಕೆ ನಮಗೆ ಸುಲಭ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಕೂಡ ಮಸಾಲೆ ಹಿಡ್ಕೊಳ್ಳೋದ್ರಿಂದ ತಿನ್ನಲಿಕ್ಕೆ ಕೂಡ ಮೀನೇನಾಗ್ತದೆ, ರುಚಿ ಬರ್ತದೆ. ಹಾಗೆ ಕೆಲವರು ಅಂದರೆ ಎರಡು ಮೂರು ಕಟ್ ಮಾಡ್ತಾರೆ ಮಧ್ಯದಲ್ಲಿ. ಹಾಗೆ ಕಟ್ ಮಾಡೋದಕ್ಕಿಂತ ನಾವು ಹತ್ತಿರ ಹತ್ತಿರ ಎಷ್ಟು ಹತ್ತಿರ ಆಗ್ತದೆ ಅಷ್ಟು ಕಟ್ ಮಾಡಬೇಕು. ಆಗ ನಮಗೆ ಮಸಾಲ ಹಾಕುವಾಗಲಿ ಅದರೊಳಗೆ ಹೀರ್ಕೊಳ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ, ನೀವು ನೋಡ್ತಾ ಇರ್ಬೋದು.
ನನಗೆ ನೈಟ್ ಅಡುಗೆ ಮಾಡೋದಂದರೆ ತುಂಬಾ ಕಿರಿಕಿರಿ. ಅದರಲ್ಲಿ ಕೂಡ ನಮಗೆ ಆಗೋದೇ ನೈಟ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಅವಸರದಲ್ಲಿ ಎಲ್ಲ ಕೆಲಸನ ಮಾಡಿಕೊಂಡು ಹೋಗ್ತೇವೆ. ಆದರೆ ಈ ಥರ ಮೀನು ನಾನ್ ವೆಜ್ ಐಟಮ್ಸ್ ಎಲ್ಲ ನಾವು ಬೆಳಿಗ್ಗೆ ಮಾಡೋದು ಕಡ್ಡಿ ಮಾಡೋದಿಲ್ಲ ಅಂತಲೇ ಹೇಳ್ಬೋದು, ಅತಿ ಕಡಿಮೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮೀನುಗಳನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಬೇಕಾಗುವ ಸಾಮಾನುಗಳು, ನಾನಿಲ್ಲಿ ಎರಡು ಮೀನು ಇರೋದ್ರಿಂದ ನಾನು ಆರರಿಂದ ಏಳು ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಅರ್ಧ ಸ್ಪೂನ್ ಕೊತ್ತಂಬರಿ ತೆಗೆದುಕೊಂಡಿದ್ದೇನೆ, ಹಾಗೆಯೇ ಕಾಲು ಸ್ಪೂನ್ ಜೀರಿಗೆ ತೆಗೆದುಕೊಂಡಿದ್ದೇನೆ, ಸ್ವಲ್ಪ ಕಲ್ಲುಪ್ಪು ರುಚಿಗೆ, ಅರ್ಧ ಗಾತ್ರದ ಲಿಂಬು ಏನಿದೆಯಲ್ಲ ಅದರ ಕಾಲು ಭಾಗದಷ್ಟು ನಾನು ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ, ಸ್ವಲ್ಪ ಹಳದಿ, ಅದ್ರ ಜೊತೆಗೆ ನಾನು ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ, ಆದ್ದರಿಂದ ನಾಲ್ಕರಿಂದ ಐದು ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೆ, ಚಿಕ್ಕ ಗಾತ್ರದ ಶುಂಠಿ, ಸ್ವಲ್ಪ ಕರಿಬೇವು ತೆಗೆದುಕೊಂಡಿದ್ದೆ. ಇದಕ್ಕೆ ಮಾಂಜಿ ಮೀನು ಏನು ಒಂದು ರವಾ ಫ್ರೈಗೆ ಬೇಕಾಗಿರುತ್ತೆ ಇಷ್ಟು ಸಾಮಾನು ಬೇಕು. ನಾವು ಉಳಿದ ಮೀನಿಗೆಲ್ಲ ಏನು ಮಾಡ್ತೇವೆ, ಕೊತ್ತಂಬರಿ ಬಳಸೋದಿಲ್ಲ, ಜೀರಿಗೆ ನಾನು ಬಳಸೋದೇ ಇಲ್ಲ ಅಂತಲೇ ಹೇಳ್ಬೋದು, ಕರಿಬೇವು ಕೂಡ ನಾನು ಬಳಸ್ತಾನೆ ಇರಲಿಲ್ಲ. ಈಗ ಬಂಗುಡೆ ಆಗಿರ್ಬೋದು ಅಥವಾ ಕೆಲವೊಂದು ಏನು ಕಲ್ಲೂರಾಗಿರ್ಬೋದು, ಏನಾದರೂ ಮೀನಿಗೆ ನಾನು ಬಳಸೋದಿಲ್ಲ. ಈಗ ನಾನು ಇದನ್ನು ರುಬ್ಕೊಂಡಿದ್ದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ನಾನು ಇಲ್ಲಿ ಮಾಂಜಿ ಮೀನಿಗೆ ಮಾತ್ರ ಇದಿಷ್ಟನ್ನು ನಾನು ಬಳಸ್ತೇನೆ. ಯಾವುದು ಕೊತ್ತಂಬರಿ ಆಗಿರ್ಬೋದು, ನಿಮ್ಮ ತುಂಬ ಮೀನುಗಳು ನಿಮ್ಮಲ್ಲಿ ಇದ್ದದಾದರೆ ನೀವು ಒಂದು ಸ್ಪೂನ್ ಜೀರಿಗೆ ಹೀಗೆಲ್ಲ ಬಳಸ್ಕೊಳ್ಬೇಕಾಗ್ತದೆ. ಹಾಗೆ ಎರಡು ಸ್ಪೂನ್ ಕೊತ್ತಂಬರಿ ಹೀಗೆ ಬಳಸ್ಕೊಳ್ಬೇಕಾಗ್ತದೆ. ಬ್ಯಾಡಗಿ ಮೆಣಸು ಜೊತೆಗೆ ನಿಮಗೆ ಖಾರ ಬೇಕು ಹೇಳಿದರೆ ಗುಂಟೂರು ಮೆಣಸು ಅಂತ ರೌಂಡ್ ಬರ್ತದಲ್ಲ, ಅದನ್ನು ನೀವು ಕೂಡ ಬಳಸ್ಕೊಳ್ಬೋದು. ಹಾಗೆ ನನಗಿಲ್ಲಿ ಎರಡು ಮೀನಾಗಿರೋದ್ರಿಂದ ನನಗೆ ಅಷ್ಟು ಸರಿ ಆಗ್ತದೆ. ಇಲ್ಲಿ ಮಸಾಲ ರುಬ್ಕೊಳ್ಳುವಾಗ ಗಟ್ಟಿಯಾಗಿ ರುಬ್ಕೊಳ್ಳಿ, ಯಾಕೆಂದರೆ ನಾವು ಮಿಕ್ಕಿದ ಮಸಾಲೆಗಿಂತ ಇದು ಏನು ಮಾಂಜಿದಿದೆಲ್ಲ ಮೀನಿನ ಮಸಾಲ ಹೆಚ್ಚು ಗಟ್ಟಿಯಾಗಿದ್ದರೆ ನಮಗೆ ಸುಲಭ ಆಗ್ತದೆ ಮಸಾಲ ಹೀರ್ಕೊಳ್ಳಿಕ್ಕೆ. ಹಾಗೆಯೇ ಇಲ್ಲಿ ನಾನು ಗಟ್ಟಿಯಾಗಿ ರುಬ್ಕೊಂಡಿದ್ದೇನೆ, ಅದರ ಜೊತೆಗೆ ನಾನು ಅಪ್ಲೈ ಕೂಡ ಮಾಡ್ತಾಯಿದ್ದೇನೆ. ನೀವು ನೋಡ್ಬೋದು ಅಷ್ಟು ನೀಟಾಗಿ ನಾನು ಇಟ್ಕೊಳ್ತದೆ. ಇಲ್ಲಿ ಬೇರೆ ಏನನ್ನು ಕೂಡ ಆ್ಯಡ್ ಮಾಡಲಿಲ್ಲ. ಇಲ್ಲಿ ಕೂಡ ಮಕ್ಕಳಿಗೆ ಕೂಡ ಇದು ಮಾಂಜಿ ಮೀನಂದರೆ ತುಂಬ ಇಷ್ಟ, ನನಗೆ ಕೂಡ ತುಂಬ ಇಷ್ಟ. ನನಗೆ ಇದು ಮಾಂಜಿ ನೆನಪಾಗುವಾಗ ಅಮ್ಮನ ನೆನಪಾಗ್ತದೆ. ಕೆಲವೊಂದು ಮೀನು ಅಮ್ಮನಿಗೆ ತುಂಬ ಇಷ್ಟ, ಅಲ್ಲಿ ಕೂಡ ಸಿಗೋದಿಲ್ಲ, ನಮ್ಮ ಇಲ್ಲೇ ಆದರೂ ಸಿಗ್ತದೆ. ಆದರೆ ನಮ್ಮ ಅಮ್ಮನ ಮನೆ ಕಡೆ ಇಲ್ಲಿ ಭಟ್ಕಳ ಸೈಡಲ್ಲೆಲ್ಲ ಇದು ಮೀನು ಮಾ ಇದೆಲ್ಲ ಕೆಲವೊಂದು ಮೀನುಗಳು ಸಿಗೋದೇ ಇಲ್ಲ ಅಂತಲೇ ಹೇಳ್ಬೋದು. ನಾವಾಗಲೇ ಇನ್ನೊಂದೇನು ಹತ್ರ ಕಾಣೆ ಮೀನು ಅಂತ ಹೇಳ್ತಾರಲ್ಲ, ಅವೆಲ್ಲ ಅಲ್ಲಿ ಸಿಗೋದಿಲ್ಲ. ಚಿಕ್ಕರುವಾಗಲೆಲ್ಲ ತುಂಬಾ ಅದನ್ನು ಇದು ಮಾಡ್ತಾಯಿದ್ರು, ಅಲ್ಲಿ ಎಷ್ಟು ರೇಟ್ ಆದರೂ ಕೂಡ ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿ ಇಲ್ಲಿ ನೋಡ್ಬೋದು. ನಂತರ ನಾನು ಈ ಕೊತ್ತಂಬರಿ ಮತ್ತು ಶುಂಠಿ ಮ ಇದು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಇದೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ ಮೀನಿದು ತಲೆ ಭಾಗ ಸೈಡಲ್ಲಿ ಬರ್ತದೆ, ಅದೆರಡು ಸೈಡನ್ನು ನಾನು ಹಾಕಿಕೊಳ್ತೇನೆ. ಅಂದರೆ ಆ ಸೈಡಲ್ಲಿ ಮೇಲ್ಭಾಗಕ್ಕೆಲ್ಲ ಬಳಸ್ಕೊಳ್ಳೋದಿಲ್ಲ, ಅದರ ಸೈಡಲ್ಲಿ ಹಾಕಿಕೊಳ್ತೇನೆ. ಹೀಗೆ ಮಾಡೋದ್ರಿಂದ ಅದರದ್ದೊಂದು ರುಚಿ ನೋಡಬೇಕು, ಅದರದ್ದೊಂದು ಫ್ರೈ ಮಾಡುವಾಗ ಅದರದ್ದೊಂದು ಬರ್ತದಲ್ಲ ಒಂದು ಇದು ಪರಿಮಳ, ಅದು ಸಖತ್ತಾಗಿ ರುಚಿ ಕೂಡ ಬರ್ತದೆ. ಅದರಂತೆ ನಾನು ಅದರೊಳಗಡೆ ಕೂಡ ಮಸಾಲೆ ಏನು ಇರ್ತಾವಲ್ಲ ಉಳಿದದ್ದು ಅದರೊಳಗಡೆ ಕೂಡ ಹಾಕ್ತೇನೆ. ಆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಏನು ಕಟ್ ಮಾಡಿಕೊಂಡಿದ್ದೇನಲ್ಲ ಅದರೊಳಗಡೆ ಕೂಡ ಮಸಾಲಾನ ಅಪ್ಲೈ ಮಾಡ್ತೇನೆ. ಹಾಗೆಯೇ ಅದು ಫ್ರೈ ಆಗುವಾಗ ತುಂಬಾ ಗರಿ ಗರಿಯಾಗಿ ಅದರೊಂದು ರುಚಿನೇ ಬೇರೆ ಬರ್ತದೆ ಅದು ಊಟ ಮಾಡುವಾಗ ಅಂತಲೇ ಹೇಳ್ಬೋದು. ಒಮ್ಮೆ ನಿಮ್ಮ ಮನೆಯಲ್ಲಿ ಪಾಂಪ್ಲೆಟ್ ಮೀನು ತಂದಾಗ ಒಮ್ಮೆ ಈ ಮಸಾಲಾನ ಟ್ರೈ ಮಾಡಿ, ಹಾಗೆ ಅದರದ್ದೊಂದು ನಿಮಗೆ ರುಚಿ ಬಂದಾಗ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅನ್ನುವಂಥದ್ದು. ಅಥವಾ ನೀವು ಯಾರು ಈ ಥರ ಯಾರಾದರೂ ಈ ಥರ ಮಸಾಲೆ ನೀವು ಟ್ರೈ ಮಾಡಿದರೆ ರುಚಿ ಬರ್ತದೆ ಅನ್ನುವಂಥದ್ದಾದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೇನೆ. ಹಾಗೆ ನೋಡ್ಬೋದು, ಇಲ್ಲಿ ಕಂಪ್ಲೀಟಾಗಿ ನಾನು ಮಸಾಲನ ಅಪ್ಲೈ ಮಾಡ್ತಾ ಇದ್ದೇನೆ.
ನಮ್ಮಲ್ಲಿ ಈ ತವಾ ಫ್ರೈ ಕೂಡ ನೀವು ಮಾಡ್ಬೋದು. ತವಾ ಫ್ರೈಯಲ್ಲಿ ಕೂಡ ತುಂಬಾ ಒಳ್ಳೆಯದಾಗಿ ಬರ್ತದೆ. ಇನ್ನೊಂದು ನಾನು ಮಾಡ್ತಾ ಇರೋದು ರವಾ ಫ್ರೈ. ರವಾ ಫ್ರೈ ಇಲ್ಲಿ ನಾನು ಡೀಪ್ ಫ್ರೈ ಮಾಡ್ಕೊಳ್ಳೋದಿಲ್ಲ, ಅಂದರೆ ಎಣ್ಣೆಯಲ್ಲಿ ನಾನು ಬಿಟ್ಕೊಳ್ಳೋದಿಲ್ಲ. ನಾನಿಲ್ಲಿ ನೇರವಾಗಿ ನಾವು ಮಾಮೂಲಿಯಾಗಿ ಬಂಗುಡೆ ಫ್ರೈಯಲ್ಲಿ ಹೇಗೆ ಮಾಡ್ತೇವೆ ಹಾಗೆಯೇ ಮಾಡ್ತೇವೆ. ಇಲ್ಲಿ ನಾನು ಒಂದು ಅರ್ಧ ಗಂಟೆ ತನಕ ನಾನು ಮೀನನ್ನು ಹಾಗೆ ಇಡ್ತೇನೆ. ಅಂದರೆ ಆ ಮಸಾಲ ಹಾಗೆ ಹಿಡಿಯೋ ತನಕ ಅರ್ಧ ಗಂಟೆ ತನಕ ಇಟ್ಕೊಳ್ತೇನೆ. ನಂತರ ನಾನು ಇಲ್ಲಿ ರವಾನ ನಾನು ಹಾಕಿಕೊಳ್ತೇನೆ. ಫಿಶ್ ರವಾ ನಿಮಗೆ ಗೊತ್ತಿದೆ ಅಲ್ವಾ, ಅದನ್ನೇ ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ ರೆಡಿಯಾಗಿದೆ ಮೀನು. ಮಸಾಲೆಲ್ಲ ಹೀರ್ಕೊಂಡು ತುಂಬಾ ಅದಕ್ಕೆ ಇದಾಗಿದೆ, ನೋಡ್ತಾ ಇರ್ಬೋದು. ಮೇಲ್ಗಡೆ ಎಲ್ಲ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕಿಕೊಂಡಿದ್ದೇನೆ. ಖುಷಿ ಆಗ್ತದೆ ನೋಡುವಾಗ ಮಾತ್ರ ಅದೊಂದು. ಈಗ ನೀಟಾಗಿ ನಾನು ಇಲ್ಲಿ ರವಾಕ್ಕೆ ನಾನು ಹಿಟ್ಟಿಗೆ ಮಸ್ ಇದಕ್ಕೆ ಆಗಲಿ ನಾನು ಯಾವುದೇ ಕೂಡ, ಕೆಲವರು ಗೋಧಿ ಹಿಟ್ಟು ಬಳಸ್ತಾರಂತೆ. ನನಗೆ ಕೆಲವರು ನನಗೊಂದು ಸರಿ ಮೀನು ಫ್ರೈ ಬರದಿದ್ದಾಗ ನಾನು ಹೇಳಿದ್ದು, ನನಗೆ ಮೀನು ಫ್ರೈ ಇವತ್ತು ಯಾಕೋ ತವಾದಲ್ಲಿ ಎದ್ದೇಳಲೇ ಇಲ್ಲ ಅನ್ನುವಾಗ ನನಗೆ ಒಬ್ಬರು ಟಿಪ್ಸ್ ಕೊಟ್ಟಿದ್ದರು, ಒಂದು ಸ್ಪೂನ್ ಗೋಧಿ ಹುಡಿ ಹಾಕಬೇಕು, ಇಲ್ಲ ಒಂದು ಸ್ಪೂನ್ ಮೈದಾ ಹುಡಿ ಅಂತ ಹೇಳಿ. ನನಗೆ ಶಾಕ್, ನನಗೆ ಗೋಧಿ ಹುಡಿಯೆಲ್ಲ ಮೀನು ಫ್ರೈ ಮಾಡುವಾಗ ಹಾಕ್ತಾರೆ ಅನ್ನೋದು ನನಗೆ ಫಸ್ಟ್ ಟೈಮ್ ಗೊತ್ತಿದ್ದದ್ದು, ಕೇಳಿದ್ದು ಅಂತಲೇ ಹೇಳ್ಬೋದು. ನಾವು ಅದನ್ನು ಅಪ್ಲೈನೇ ನಾನು ಇನ್ನೂ ಮಾಡಿಲ್ಲ. ಮೈದಾ ಕೇಳಿದ್ದೇನೆ, ಇನ್ನೊಂದು ಆರೋಟೇನೋ ಬಳಸ್ತಾರಂತೆ, ಅದನ್ನು ಕೂಡ ಕೇಳಿದ್ದೇನೆ. ಹೋಟೆಲಲ್ಲಿ ಆರೋಟೆಲ್ಲ ಬಳಸ್ತಾರೆ ಅಂತ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು. ಸೊ ಹಾಗೆ ನಾನು ಇಲ್ಲಿ ಯಾವುದೇ ಥರದನ್ನು ಬಳಸಲಿಲ್ಲ. ಹಾಗೆ ನೀವು ನೋಡ್ತಾ ಇರೋದು ರವಾ ಡೈರೆಕ್ಟಾಗಿ ಮಸಾಲಕ್ಕೆ ಹಾಕಿದ್ದೇನೆ. ಇಲ್ಲಿ ಅಷ್ಟು ನೀಟಾಗಿ ನನ್ನ ಹಿಂದಿನ ವಿಡಿಯೋ ಕೂಡ ನೀವು ನೋಡಿದ್ದಾದರೆ ನಿಮಗೆ ಗೊತ್ತಾಗೋದು, ನಾನು ಏನನ್ನು ಯಾವತ್ತೂ ಕೂಡ ರವಾ ಫ್ರೈಗೆ ಆಗಲಿ ಯಾವುದನ್ನು ಕೂಡ ಆ್ಯಡ್ ಮಾಡೋದಿಲ್ಲ, ತವಾ ಫ್ರೈಗೂ ಕೂಡ ಆ್ಯಡ್ ಮಾಡೋದಿಲ್ಲ. ಅಷ್ಟು ನೀಟಾಗಿ ಬರ್ತದಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಈ ಮೈದೆಲ್ಲ ಬಳಸೋದ್ರಿಂದ ಅದು ಗೊತ್ತಾಗ್ತದೆ ನಮಗೆ, ಒಂದು ರೀತಿ ಮೈದಾದ ಒಂದು ಅಂಟಂಟಿಕೊಂಡು ಅಂಟಿಕೊಂಡಾಗೆ ಬಂದಾಗೆ ನಮಗೆ ಗೊತ್ತಾಗ್ತದೆ. ಮೈದಾ ಫ್ರೈ ಮೈದಾ ಆ್ಯಡ್ ಮಾಡೋದಾಗಿದ್ದರೆ, ಗೋಧಿದು ಏನಾದರೂ ಹುಡಿ ನಾವು ಮಸಾಲಕ್ಕೆ ಆ್ಯಡ್ ಮಾಡಿದಾದರೆ, ನಾವು ರವೆ ಹಾಕುವ ಹಾಕಿದ ನಂತರ ಸಾರಿ ಫ್ರೈ ಆದ ನಂತರ ನಮಗೆ ಆ ಫ್ರೈ ನೋಡುವಾಗ ಗೊತ್ತಾಗ್ತದೆ, ಸ್ವಲ್ಪ ಅಂಟಂಟಿಕೊಂಡಾಗೆ ಹೀಗೆ ಬರ್ತದೆ ನಮಗೆ, ಅದರಲ್ಲಿ ಒಂದು ನೆರಿಗೆ ಟೈಪ್ ಬರ್ತದೆ, ಹಾಗೆ ಗೊತ್ತಾಗ್ತದೆ. ಇದು ರವಾ ನಿಮಗೆ ಮಾಡಿ ತೋರಿಸ್ತೇನೆ, ಆಗ ನೀವು ನೋಡಿ. ಈಸಿಯಾಗಿ ಮಾಡ್ಬೋದು, ಸರಳ ಮನೆಯಲ್ಲಿ ಇದ್ದದ್ರಲ್ಲೇ ಮಾಡ್ಬೋದು. ಆದರೆ ಈ ಮ ಇದರಲ್ಲಿ ಒಂದು ಸ್ವಲ್ಪ ಮಸಾಲ ಚೇಂಜಸ್ ಈ ಈ ಥರ ಮಾಡೋದ್ರಿಂದ ಇನ್ನಷ್ಟು ರುಚಿ ಹೆಚ್ಚಾಗಿ ಬರ್ತದೆ ಅನ್ಬೋದು. ಇದರಲ್ಲಿ ಹುಳಿ ಕೂಡ ಹೆಚ್ಚಿಗೆ ಕೂಡ ತೆಗೆದುಕೊಳ್ಳೋದಿಲ್ಲ, ಚಿಕ್ಕ ಗಾತ್ರದ ಹುಳಿ ತೆಗೆದುಕೊಳ್ಬೇಕು. ತುಂಬ ಮೀನಿದ್ರೆ ಸ್ವಲ್ಪ ಒಂದು ಅರ್ಧ ಲಿಂಬು ಗಾತ್ರದ ಒಂದು ಹುಳಿ ತೆಗೆದುಕೊಳ್ಳಿ ಅಷ್ಟೇ. ಖಾರ ಬೇಕು ಅನ್ನೋರು ಖಾರ ತೆಗೆದುಕೊಳ್ಳಿ. ಇಲ್ಲಿ ಖಾರ ಆಗಿರ್ಬೋದು ಅಂತ ಎನಿಸ್ತದೆ ನನಗೆ. ಒಮ್ಮೊಮ್ಮೆ ನಾನು ಬ ಬೇರೆ ಮೀನಿಗೆಲ್ಲ ನಾನು ಕಾಯಿ ಮೆಣಸೆಲ್ಲ ಆ್ಯಡ್ ಮಾಡ್ತೇನೆ. ಇಲ್ಲಿ ಯಾವುದೇ ಕಾಯಿ ಮೆಣಸೆಲ್ಲ ಆ್ಯಡ್ ಮಾಡಿಲ್ಲ, ನೀವು ನೋಡ್ಬೋದು ಅಷ್ಟು ನೀಟಾಗಿ ಇಲ್ಲಿ ಎರಡು ಮೀನು ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಈಗ ನಾನು ಎಣ್ಣೆ ಹಾಕಿಬಿಟ್ಟು ಅದನ್ನು ಫ್ರೈ ಮಾಡ್ತೇನೆ. ಮಕ್ಕಳು ಕೂಡ ವೇಟ್ ಮಾಡ್ತಾ ಇದ್ದಾರೆ. ನಮ್ಮದು ನೈಟ್ ಸ್ವಲ್ಪ ಅಡುಗೆ ಮಾಡುವಾಗ ಸ್ವಲ್ಪ ಕಿರಿಕಿರಿನೇ ಆಗ್ತದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳು ಕೂಡ ವೇಟ್ ಮಾಡ್ತಾರೆ, ಅದು ನೈಟ್ ತುಂಬಾ ಸ್ವಲ್ಪ ಸಮಯನೂ ಕೂಡ ತೆಗೆದುಕೊಳ್ತದೆ ಅಂತಲೇ ಹೇಳ್ಬೋದು. ಕೆಲಸದ ಜೊತೆಗೆ ಈ ಅಡುಗೆಗಳು ಅನ್ನುವಾಗ ಸ್ವಲ್ಪ ಅದರಲ್ಲಿ ಕೂಡ ವಿಡಿಯೋನು ವಿಡಿಯೋನು ಮಾಡಬೇಕು. ಕೆಲವೊಂದು ಸಲ ನೈಟು ಅಡುಗೆ ಮನೆಯಲ್ಲಿ ನಿಲ್ಲುವಾಗ ತುಂಬಾ ಹೀಟ್ ಆಗ್ತಾ ಇರೋ ಕಾರಣ ತುಂಬಾ ಏನು ಬೇಡ ಅಂತ ಆಗ್ತದೆ, ವಿಡಿಯೋ ಮಾಡೋದು ಬೇಡ, ಏನೂ ಬೇಡ ಅಂತ ಆಗ್ತದೆ. ಒಮ್ಮೊಮ್ಮೆ ಆಪ್ಷನ್ನೇ ಇಲ್ಲ, ವಿಡಿಯೋ ಕೂಡ ಮಾಡಲೇಬೇಕು, ಡೈಲಿ ಅಪ್ಲೋಡ್ ಮಾಡಲೇಬೇಕು, ಹಾಗೆಲ್ಲ ಬರ್ತದೆ. ಆದರೂ ಕೂಡ ಮಾಡ್ತಾ ಇರ್ತೇನೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಇಲ್ಲಿ ನಾನು ಎಣ್ಣೆ, ಇದಕ್ಕೆ ಮಾತ್ರ ಎಣ್ಣೆನ ನಿಮಗೆ ಏನು ಎಣ್ಣೆನ ಕೆಲವರು ಡೀಪ್ ಫ್ರೈ ಮಾಡ್ತಾರೆ, ಅಂದರೆ ಎಣ್ಣೆ ನಾವು ಮೆಣಸಿನಕಾಯಿ ಬಜ್ಜಿ ಎಲ್ಲ ಮಾಡ್ತಾರೆ, ಆ ಥರ ಕೆಲವರು ಎಣ್ಣೆಯಲ್ಲೇ ಮುಳುಗಿಸ್ತಾರೆ ಮೀನನ್ನು. ಹಾಗೆ ಬೇಕು ಹೇಳೋರು ಹಾಗೆ ಮಾಡ್ಬೋದು. ಇಲ್ಲಿ ನಾನು ಆ ಥರದ್ದು ಇವತ್ತಿನ ತನಕ ಮಾಡಲಿಕ್ಕೆ ಹೋಗಲಿಲ್ಲ, ನಾನು ತವಾದಲ್ಲಿ ಫ್ರೈ ಮಾಡ್ತೇನೆ. ಅದೇ ಇದಕ್ಕೆ ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಬೇಕಾಗ್ತದೆ ಅಂತಲೇ ಹೇಳ್ಬೋದು. ಎಣ್ಣೆ ಹಾಕಿದರೆ ಒಳ್ಳೆ ಕ್ರಿಸ್ಪಿಯಾಗಿಯೂ ಚೆಂದಾಗಿ ಬರ್ತದೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಎಣ್ಣೆ ಹಾಕಿದೆ, ಅದಕ್ಕೆ ಎಷ್ಟೆಷ್ಟು ಬೇಕು ಅಷ್ಟರಂತೆ ನಾನು ಹಾಕ್ತಾ ಹೋಗ್ತೇನೆ. ಒಮ್ಮೆಲೆ ಎಣ್ಣೆ ಸುರಿದು ಮೀನಿಗೆ ಅದನ್ನು ಒಂದೇ ಸಲ ಹೀರಿಕೊಳ್ಳೋ ಹಾಗೆ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ಅಂತ ನಾನು ಅದಕ್ಕೆ ಎಣ್ಣೆನ ಬಳಸ್ಕೊಳ್ತೇನೆ. ನೀವು ನೋಡ್ತಾ ಇರ್ಬೋದು, ನಿಮ್ಗೆ ಒಂದು ಮೀನಿಗೆ ಎಣ್ಣೆ ತೆಗೆದು ಇನ್ನೊಂದು ಮೀನಿಗೆ ಹತ್ತಿಲ್ಲ, ನಿಮಗೆ ರವೆ ನೋಡುವಾಗ ಗೊತ್ತಾಗ್ಬೋದು. ಅದನ್ನು ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ನಾನು ಸ್ವಲ್ಪ ಸ್ವಲ್ಪ ಅಂತ ಹಾಕ್ತಾ ಹಾಕ್ತಾ ಅದನ್ನು ಕವರ್ ಮಾಡ್ತೇನೆ. ನಾನು ಒಮ್ಮೆಲೆ ಹಾಕಿದರೆ ಕೂಡ ಅದು ತುಂಬಾ ಆಗಿಬಿಡ್ತದೆ, ಒಂದು ಸೈಡಿಗೆ ಆಗುವಂಥದ್ದು ಹಾಗೆಲ್ಲ ಆಗ್ತದೆ. ಹಾಗೆ ನೀವು ನೋಡ್ಬೋದು, ತೋರಿಸ್ತೇನೆ ಬೇಕಾದರೆ ನಾನು ಹೇಗೆ ಮಾಡೋದು ಅಂತ. ನಾನು ಯಾವಾಗಲೂ ಕೂಡ ಮೀನು ಫ್ರೈ ಮಾಡುವಂಥದ್ದೇ ಹೀಗೆ ಅಂತಲೇ ಹೇಳ್ಬೋದು. ಈಗ ನೋಡ್ಬೋದು, ಇದೀಗ ಸರಿಯಾಗಿದೆ ನೋಡಿ. ಅದು ಒಮ್ಮೆಲೆ ಹಾಕಿದರೆ ಮತ್ತು ಒಂದೇ ಸಲ ಒಂದು ಸೈಡಲ್ಲಿ ಮಾತ್ರ ತುಂಬಾ ಹೀರ್ಕೊಂಡು ಬಿಡ್ತವೆ ಎಣ್ಣೆನ. ಇಲ್ಲಿ ನೋಡ್ಬೋದು, ಇದನ್ನು ಇದಕ್ಕೆ ಸ್ವಲ್ಪ ಫಸ್ಟಿಗೆ ಎಣ್ಣೆ ಹೆಚ್ಚಿಗೆ ಆಗಿದೆ, ಒಮ್ಮೆಲೆ ಹೀರ್ಕೊಂಡು ಬಿಟ್ಟಿದೆ. ಹಾಗೆಯೇ ಇಲ್ಲಿ ಎಲ್ಲರೂ ಕೂಡ ಬೇಗ ಬೇಗ ಕಾಯ್ತಾ ಇದ್ದಾರೆ. ಮಕ್ಕಳು ಊಟಕ್ಕೆ ಕುಳಿತುಕೊಂಡಿದ್ದಾರೆ. ಊಟಕ್ಕೆ ಅಂತಂದರೆ ರೋಟಿ ಅಂತ ಬರ್ತದೆ ನಮ್ಮಲ್ಲಿ, ಚಿಕನ್ ಸಾರಿಗೆ ಅದನ್ನು ತೆಗೆದುಕೊಂಡು ತಿನ್ ತೆಗೆದುಕೊಳ್ತಾ ಇದ್ದಾರೆ ಊಟಕ್ಕೆ. ಹಾಗೆ ಮೀನು ಫ್ರೈಗೆ ರೆಡಿಯಾಗಿ ಕಾಯ್ತಾ ಇದ್ದಾರೆ ಅವರು. ಇಲ್ಲಿ ಎಷ್ಟು ಬೇಗ ಆಗ್ತದೆ ಅಂತ ನೀವು ನೋಡ್ತಾ ಇರ್ಬೋದು.
ಫ್ರೈ ಇದೆ, ಫ್ರೈ ಫ್ರೈ ಸ್ಪೆಷಲ್ ಫ್ರೈ, ಸ್ಪೆಷಲ್ ಮೀನು ಇದು.
ಇಲ್ಲಿ ನೋಡಿ ಮಕ್ಕಳೆಲ್ಲ ತೆಗೆದುಕೊಳ್ತಾ ಇದ್ದಾರೆ.
ಬನ್ನಿ ಬನ್ನಿ, ಸ್ವಲ್ಪ ಊಟ ಮಾಡಿ.
ಇದ್ರ ಜೊತೆಗೆ ಚಿಕನ್ ಸಾರೊಂದಿಗೆ ತೆಗೆದುಕೊಂಡ್ರು. ನಮ್ಮದು ಬಾಯ್ಲ್ಡ್ ರೈಸ್ ನಿಮಗೆ ಗೊತ್ತಿರ್ಬೋದು ಆಲ್ರೆಡಿ, ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ನಿಮಗೆ ಗೊತ್ತಿರ್ಬೋದು.
ಪಾಂಪ್ಲೆಟ್ ಪಾಂಪ್ಲೆಟ್ ಎಲ್ಲ ಅಮ್ಮ ಅಮ್ಮ ಅಮ್ಮ
ಹಾಗೆಯೇ ಅಲ್ಲಿ ಮೀನು ಫ್ರೈ ಕೂಡ ರೆಡಿ ಆಗ್ತದೆ. ಇಲ್ಲಿ ಮಕ್ಕಳು ಕೋರಿ ರೊಟ್ಟಿ ಜೊತೆಗೆ ಚಿಕನ್ ಸಾಂಬಾರು ಹಾಕಿ ತೆಗೆದುಕೊಳ್ತಾ ಇದ್ದಾರೆ.
ಟೂ ತಗೊಂಬಂದೆ. ಟೂ ತಗೊಂಡೆ, ಟೂಗೆ ಟೂ ಹಂಡ್ರೆಡ್ ರೂಪಾಯಿ ಆಯ್ತು.
ನಾನು ಆದಷ್ಟು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ.
ಪಾಂಪ್ಲೆಟ್ ಅದು.
ಹಸ್ಬೆಂಡ್ ಕೂಡ ಇಲ್ಲಿ ಮಾತನಾಡ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ. ಅದು ನಾನು ಕ್ಯಾಮರಾ ಹಿಡಿಯುವಾಗ ಸ್ವಲ್ಪ ಮಕ್ಕಳು ಇದಾಗ್ತಾರೆ, ಏನೋ ಅಮ್ಮ ತೆಗೆದುಕೊಂಡು ಬಂದ್ರಂತ ಹೇಳಿ. ಜಸ್ಟ್ ನಾನು ಒಂದು ವಿಡಿಯೋದಲ್ಲಿ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹಾಗೆ ನಾನು ಕ್ಯಾಮರಾ ಹಿಡಿಲಿಕ್ಕೆ ಪ್ರಯತ್ನ ಪಡ್ತೇನೆ ಅಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತೇನೆ. ಯಾಕೆಂದರೆ ನಮ್ಮದೊಂದು ಪ್ರಯತ್ನಕ್ಕೆ ಒಂದು ಕೊಡಿ ಪ್ಲೀಸ್ ಅಂತ ಹೇಳ್ತೇನೆ. ಹಾಗೆಯೇ ಫ್ರೈ ಇಲ್ಲಿ ರೆಡಿ ಆಗ್ತಾಯಿದೆ, ಆಲ್ರೆಡಿ ಆಗಿದೆ. ಇನ್ನು ಸ್ವಲ್ಪ ಯಾವುದು ದೊಡ್ಡ ಬೆಂಕಿಯಲ್ಲಿ ಮಾಡಲಿಕ್ಕೆ ಹೋಗಬಾರ್ದು, ಒಮ್ಮೆಲೆ ಸ್ವಲ್ಪ ಚಿಕ್ಕ ಚಿಕ್ಕ ಬೆಂಕಿಯಲ್ಲಿ, ಅಂದರೆ ನೋಡ್ಕೊಳ್ತಾ ಇರಬೇಕು ಬೆಂಕಿ, ಇಲ್ಲಾಂದರೆ ಒಮ್ಮೆಲೆ ಅದು ಇದಾದರೆ ಕಷ್ಟ ಆಗ್ತದೆ, ಬೆಂಕಿ ಸೀದೋಗುವಂಥದ್ದಲ್ಲವ. ಯಾಕಂದರೆ ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ನಮಗೆ ಹಾಗೆ ಆಗೋದು ಹೆಚ್ಚು. ಈಗ ನಮಗೆ ಮಕ್ಕಳು ವೇಟ್ ಮಾಡ್ತಾ ಇದ್ದಾರೆ, ಅಮ್ಮ ಆಗಿದಾ ಅಮ್ಮ ಆಗಿದಾ ಅಂತ. ಹಾಗೆಯೇ ಅವಸರ ಮಾಡಿದರೆ ಎಲ್ಲ ಕೂಡ ಹಾಗೆ ಆಗ್ತದೆ, ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗ್ತದೆ ಅಂತಲೇ ಹೇಳ್ಬೋದು. ಸೊ ಈಗ ರೆಡಿಯಾಗಿದೆ ಇಷ್ಟು ನೋಡ್ಬೋದು. ನಿಮಗೆ ಎಲ್ಲಿಯೂ ಕೂಡ ಬಿಟ್ಕೊಂಡಿಲ್ಲ, ನೀವು ನೋಡ್ತಾ ಇರ್ಬೋದು. ಇದಂದರೆ ನಾವು ಒಂದು ಮಧ್ಯಾಹ್ನ ಆದರೆ ಒಂದು ಆರಾಮಾಗಿ ಮಾಡ್ಬೋದು. ಇದು ರಾತ್ರಿ ಹೊತ್ತಲ್ಲಿ ಅಂದರೆ ಗಡಿಬಿಡಿಯಲ್ಲಿ ಬೇಗನೆ ಬೇಗನೆ ಮಾಡಬೇಕು, ಅದರಲ್ಲಿ ಕೂಡ ಹೀಟ್ ಆಗ್ತದೆ ರಾತ್ರಿ ಹೊತ್ತಲ್ಲಿ. ನಿಮಗೆ ಎನಿಸಿರ್ಬೋದು, ಅನುಭವ ಕೂಡ ಆಗಿರ್ಬೋದು, ಈ ತುಂಬ ಹೀಟ್ ಇರೋದ್ರಿಂದ ಗ್ಯಾಸ್ ಹತ್ರ ಅಡುಗೆನೇ ಮಾಡೋದು ಬೇಡ ಅಂತ ಏನಾದರೂ ಮಜ್ಜಿಗೆ ಉಪ್ಪಿನಕಾಯಿ ಹಾಕಿ ಊಟ ಮಾಡಿಬಿಡ್ಬೋದು ಅಂತ ಎನಿಸ್ತದೆ. ಹಾಗೆ ಇಲ್ಲಿ ಕೂಡ ರೆಡಿಯಾಗಿದೆ ಮೀ ಎರಡು ಪಾಂಪ್ಲೆಟ್ ಮೀನಿನ ಫ್ರೈ ರೆಡಿಯಾಗಿದೆ. ಹಾಗೆ ಇಲ್ಲಿ ಕಟ್ ಮಾಡಿದ್ದು ಸೌತೆ ಇದ್ದದ್ದು ಮಕ್ಕಳು ತಿಂದು ಅರ್ಧ ಇಟ್ಟದ್ದು ಅದನ್ನೇ ಸೈಡಿಗೆ ನಾನು ಇಟ್ಕೊಂಡಿದ್ದೇನೆ. ಲಾಸ್ಟಿಗೆ ಇಲ್ಲಿ ಲಿಂಬು ಇದೆ, ಹಸ್ಬೆಂಡ್ ಬೇಕಾದರೆ ಅಥವಾ ಮಕ್ಕಳು ಬೇಕಾದರೆ ಅದರಲ್ಲಿ ಅಪ್ಲೈ ಮಾಡ್ಕೊಳ್ತಾರೆ. ಇದು ನಮ್ಮ ಸೋಮವಾರದ ರಾತ್ರಿಯ ಊಟಕ್ಕೆ ಪಾಂಪ್ಲೆಟ್ ಮೀನು ಫ್ರೈ ಎರಡು. ಇದರಲ್ಲಿ ನಾವು ನಾಲ್ಕು ಜನ ಇದ್ದೇವಲ್ವ, ನಾಲ್ಕು ಜನಕ್ಕೆ ಹಾಫ್ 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 ಅಂತ ಸರಿ ಆಗ್ತದೆ ಇದರಲ್ಲಿ. ಹಾಗೆಯೇ ಪಾಂಪ್ಲೆಟ್ ಮೀನುದು ಫ್ರೈ ರೆಡಿಯಾಗಿದೆ, ಅಂದರೆ ಮಾಂಜಿ ಫಿಶ್ ಮೀನು ರವಾ ಫ್ರೈ ರೆಡಿಯಾಗಿದೆ. ಹಾಗೆಯೇ ಇಲ್ಲಿ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ.
ಮೀನು ಒಳ್ಳೆಯದು.
ಮೀನು ಕೂಡ ಅಷ್ಟೇ ರುಚಿಯಾಗಿ ಬಂದಿದೆ.
ಮೀನು ಒಳ್ಳೆ ಇದೆ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು.
ಮಸಾಲ ಕೂಡ ಅದರಲ್ಲಿ ಖಾರ, ಅದು ಶುಂಠಿ ಬೆಳ್ಳುಳ್ಳಿ ಇದು ಬಂದು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಅದು ಮೀನಿನ ಸೈಡಿಗೆ ಹಾಕಿದ್ದಾನಲ್ಲ, ಅದು ಚೆನ್ನಾಗಿ ಬಂದಿದೆ ಅಂತ ಹೇಳಿದರು.
ನೋಡಿ. ಅನ್ನದು ಕಡ್ಡಿ. ಕಡ್ಡಿ ನೋಡುವ.
ಹಾಗೆಯೇ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ
ನಂಗೆ ಕಡ್ಡಿ.
ಬಂತು ಪರವಾಗಿಲ್ಲ, ಅಪ್ಪ ಚಿಕ್ಕ ಗ್ಲಾಸ್ ಹಾಕುವ.
ಹೇಳ್ತೇನೆ. ಹಾಗೆಯೇ ಲಾಸ್ಟಿಗೆ ಬಂದು ಮಕ್ಕಳು ಮಜ್ಜಿಗೆ ರೆಡಿ ಮಾಡಿಕೊಂಡು ಬಂದರು. ಮಕ್ಕಳು ಈ ಮಜ್ಜಿಗೆ ಮತ್ತು ಲಿಂಬು ಸರ್ಬತ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಎಲ್ರಿಗೂ ಒಂದೊಂದು ಗ್ಲಾಸ್ ಮಾಡ್ಕೊಂಡು ಬಂದಿದ್ದಾರೆ.
ಬೇಡ ಬೇಡ, ಹಂಗಿದ್ರೆ ಸಾಕು, ಇದು ಸ್ವಲ್ಪ ಮಿಕ್ಸ್ ಮಾಡಿ ಕುಡಿತಾರೆ.
ಅದರಲ್ಲಿ ಕೊತ್ತಂಬರಿ ಸೊಪ್ಪು ಇದು ಒಂದು ಸ್ಪೂನ್ ಅಂತ ತಿರುಗಿಸ್ತಾ ಇದ್ದಾರೆ. ಹಾಗೆಯೇ ಇದುವೇ ನಮ್ಮದೊಂದು ಸೋಮವಾರದ ಈವ್ನಿಂಗ್ ರಾತ್ರಿ ಊಟ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದಲ್ಲಿ, ಅಂದರೆ ಮಾಂಜಿ ಅಂದರೆ ಪಾಂಪ್ಲೆಟ್ ಮೀನಿದು ರವಾ ಫ್ರೈದು ಮಸಾಲ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.